ಇವತ್ತಿನ ಒಂದು ಸಭೆ ನಮ್ಮ ಎಲ್ಲ ಹಿತೈಷಿಗಳು ಮತ್ತು ಅಭಿಮಾನಿಗಳ ಸಭೆ ಕರೆದಿದ್ದೆ. ರಾಜಕಾರಣದಲ್ಲಿ ಅನೇಕ ಹೊಡೆತಕ್ಕೆ ನಾನು ಸಿಲುಕಿದ್ದೇನೆ. ಅನೇಕ ಪಕ್ಷಗಳು ನಮ್ಮ ಜೊತೆಗೆ ಒಂದು ರೀತಿಯಿಂದ ನಡ್ಕೊಂಡಂತ ಹಿನ್ನೆಲೆಯಲ್ಲಿ ನಮ್ಮ ಕಾರ್ಯಕರ್ತರು ಬಹಳ ನೊಂದಿದ್ದಾರೆ. ಯಾವ ಒಂದು ರಾಜಕಾರಣದಲ್ಲಿ ಇಷ್ಟೊಂದು ಇಡೀ ಕುಟುಂಬವನ್ನೇ ಬದಿಗಿಟ್ಟು ಇಡೀ ನನ್ನ ರಾಜಕಾರಣಕ್ಕೆ ನಾನು ಸೀಮಿತ ಆಗಿ ಇಡೀ ನನ್ನ ಜೀವನವನ್ನೇ ರಾಜಕೀಯ ಸೀಮಿತ ಆದರೂ ಕೂಡ ಪಕ್ಷಗಳು ನಡ್ಕೊಂಡಂಥ ರೀತಿ ಈ ಎಲ್ಲ ಹಿನ್ನೆಲೆಯಲ್ಲಿ ಇವತ್ತು ಏನಾದರೂ ಮುಂದೆ ನಾವು ತೀರ್ಮಾನ ತೆಗೆದುಕೊಳ್ಬೇಕು. ನಮ್ಮ ಕಾರ್ಯಕರ್ತರಿಗೆ ನೋವಾಗಿದೆ, ಆ ನೋವನ್ನು ಸರಿಪಡಿಸ್ಬೇಕನ್ನೋಂಥ ಉದ್ದೇಶದಿಂದ ಇವತ್ತು ಈ ಸಭೆ ಕರೆದಿದ್ದೀವಿ. ಬಹಳ ಕೇವಲ 2 ದಿವಸದಲ್ಲಿ ಸಭೆ ಕರೆದ್ರು ಕೂಡ ಖಾಲಿ ಮುಖಂಡರ ಸಭೆ ಇದೆ. ಮುಖಂಡರು ಇವತ್ತು ಬಂದು ತಮ್ಮ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿ ತಾವು ನೋಡಿದ್ರು. ಅನೇಕ ಮುಖಂಡರು, ಬಹುತೇಕ ಮುಖಂಡರು ನೀವು ತಗೋತಕ್ಕಂಥ ತೀರ್ಮಾನಕ್ಕೆ, ಅಂದರೆ ಈ ಸಭೆಯಲ್ಲಿರ್ತಕ್ಕಂಥ 100% ಜನರಲ್ಲಿ 90% ಜನ ನೀವು ತಗೊಳ್ತಕ್ಕಂಥ ತೀರ್ಮಾನಕ್ಕೆ ನಾವು ಬದ್ಧ ಎನ್ನುವಂಥ ಮಾತನ್ನು ಹೇಳಿದರು. ಇನ್ನು ಎರಡನೇದಾಗಿ ಭಾರತೀಯ ಜನತಾ ಪಾರ್ಟಿ ಇರಬೇಕು ಬಿಡಬೇಕು ಅಂತ ಕೇಳಿದಾಗ 100%ದಲ್ಲಿ ಇರ್ತಕ್ಕಂಥ ಜನರಲ್ಲಿ 20% ಮಾತ್ರ ಭಾರತೀಯ ಜನತಾ ಪಾರ್ಟಿಯಲ್ಲೇ ಇರಬೇಕು ಅಂತ ಹೇಳಿದರು. ಇನ್ನು ಕಾಂಗ್ರೆಸ್ ಪಕ್ಷಕ್ಕೆ ಹೋಗ್ಬೇಕು ಅಂತ ಕೇಳಿದಾಗ ತಾವು ನೋಡಿದ್ದೀವಿ, ಕಾಂಗ್ರೆಸ್ ಪಕ್ಷಕ್ಕೆ ಹೋಗ್ಬೇಕಾದಾಗ ಅಲ್ಲಿಯೂ ಕೂಡ 100%ದಲ್ಲಿ 60% ಜನ ಕಾಂಗ್ರೆಸ್ಗೆ ಹೋಗ್ಬೇಕನ್ನೋಂಥ ಮಾತನ್ನು ಹೇಳಿದ್ರು. ಅಂದ್ರೆ ಒಟ್ಟಾರೆ 80% ಜನ ನೀವು ತೊಗೊಳ್ತಕ್ಕಂಥ ನಿರ್ಧಾರಕ್ಕೆ ನಾನು ಬದ್ಧ ಇದ್ದು ಅನ್ನೋಂಥ ಮಾತನ್ನು ಹೇಳಿ ನನ್ನ ಮೇಲೆ ಏನು ವಜ್ಜೆ ಹಾಕಿದ್ದಾರೆ, ಆ ವಜ್ಜೆಯನ್ನು ಹೊತ್ಕೊಂಡು ಶೀಘ್ರದಲ್ಲಿ ನಾನು ನಮ್ಮ ಅನೇಕ ಜನ ಕಲ್ಯಾಣ ಕನ್ನಡದ ಅನೇಕ ಮುಖಂಡರು ಮಾತಾಡ್ತಾ ಇದ್ದಾರೆ, ಭಾರತೀಯ ಜನತಾ ಪಾರ್ಟಿ ಮುಖಂಡರು ಕೂಡ ಮಾತಾಡ್ತಾ ಇದ್ದಾರೆ. ನೀವು ಒಬ್ಬರೇ ತೀರ್ಮಾನ ತಗೋಬಿಡ್ರಿ, ನಮಗೂ ನೋವಾಗಿದೆ, ನಿಮ್ಮ ಜೊತೆ ನಾವಿದ್ದೇವೆ, ನಾವು ನೀವು ಕೂಡಿ ಇಲ್ಲೇ ಬಗೆಹರಿಸ್ಲಿಕ್ಕೆ ಸರಿಪಡ್ಲಿಕ್ಕೆ ಆಗ್ತಾ ಸರಿಪಡಿಸೋಣ, ಇಲ್ಲ ಹೋಗೋದು ಅನಿವಾರ್ಯದ ಅಂದ್ರೆ ನೀವು ಒಬ್ಬರೇ ಹೋಗ್ಬಿಡ್ರಿ, ನಾವು ನಿಮ್ಮ ಜೊತೆಗಿದ್ದೇವೆ ಅನ್ನುವಂಥ ಅನೇಕ ಅಭಿಮಾನಿಗಳು ಇವತ್ತು ನನ್ನ ಮೇಲೆ ಒತ್ತಡ ಹಾಕ್ತಾರೆ. ಹೀಗಾಗಿ ನಾನು ನಾಳೆ ರಾಮನವಮಿ, ಹೀಗಾಗಿ ನಾನು 2-3 ದಿವಸದಲ್ಲಿ ಅಂದರೆ 19 ತಾರೀಕು ಒಳಗಡೆ ರಾಜಕೀಯ ನಿರ್ಮಾಣ ತಗೋಬೇಕು, ತೀರ್ಮಾನ ತಗೋಬೇಕಾಗ್ತದೆ.
ಯಾವ ಪಕ್ಷದಲ್ಲಿ ನಾವು ಇರಬೇಕು, ಯಾವ ಪಕ್ಷ ನಮಗೆ ಈ ನಮ್ಮ ಕೊನೆಯ ರಾಜಕೀಯ ಅವಧಿಯಲ್ಲಿ ಮರ್ಯಾದೆ ಕೊಡ್ತಾರೆ, ನಮ್ಮ ಕಾರ್ಯಕರ್ತರ ವಿಶ್ವಾಸ ತಗೊಂಡು ಹೋಗ್ತಾರೆ, ಅವರಿಗೂ ಸ್ಥಾನಮಾನ ಕೊಡ್ತಾರೆ, ಅವೆಲ್ಲವನ್ನು ವಿಚಾರವನ್ನು ಮಾಡಿ ನಾನು ಇಡೀ ಕಲ್ಯಾಣ ಕರ್ನಾಟಕದ ಮುಖಂಡರ ಜೊತೆಗೆ ಸಮಾಲೋಚನೆ ಮಾಡಿ ಬರ್ತಕ್ಕಂಥ 19ನೇ ತಾರೀಕು ಒಳಗಡೆ ನಾನು ಒಂದು ರಾಜಕೀಯ ತೀರ್ಮಾನ ತೆಗೆದುಕೊಳ್ತಾ ಇದ್ದೀನಿ. ಆ ತೀರ್ಮಾನ ತಗೊಂಡ ಮ್ಯಾಗ ನಿಮ್ಮ ಸುದ್ದಿ ಮಾಧ್ಯಮದ ಮಿತ್ರರಿಗೆ ಕರೆದು ಇವತ್ತು ಇದೇ ಯಾಕೆ ತೀರ್ಮಾನ ತಗೊಂಡೆ, ಇದೇ ತೀರ್ಮಾನಕ್ಕೆ ನಾ ಯಾಕೆ ಬದ್ಧನಾದೆ ಅನ್ನೋದ್ರ ಬಗ್ಗೆ ಕೆಲವೊಂದು ವಿಷಯಗಳನ್ನು ಆ ಸಂದರ್ಭದಲ್ಲಿ ಪ್ರಸ್ತಾವ ಮಾಡಿದೆ.
ಈ ಬೆಳವಣಿಗೆ ನಂತರ ಬಿಜೆಪಿ ಮುಖಂಡರು ನಿಮ್ ಜೊತೆ ಏನಾದ್ರು ಮಾತುಕತೆ ನಡೆಸ್ಯಾರ ಸರ್?
ಬಿಜೆಪಿ ಲೀಡರ್ಸ್ ಏನಾದ್ರು ಮಾತಾಡಿದಾರೆ ಸರ್?
ಯಾರಿಲ್ಲ, ಒಬ್ಬರೇ ಯಡಿಯೂರಪ್ಪ ಅವ್ರು ಹೇಳ್ದಲ್ಲ, ಯಡಿಯೂರಪ್ಪಾಜಿ ಒಬ್ಬರೇ ನನಗೆ ಮಾತಾಡಿದ್ದು. ಅನ್ಯಾಯ ಆಗಿದೆ ಅವ್ರಲಿಂದ, ಅವ್ರ ಮಗಲಿಂದ. ಯಾಕೆ ಹೆಡ್ ಆಫ್ the department ಅವರು, ಅವ್ರಿಗೆ ನಿತಿನ್ ಗುತ್ತೇದಾರ್ ಯಾವ ಕಾರಣ ತಗೋಬಾರ್ದು. ಯಾಕಂದ್ರೆ ರಾಜಕೀಯ ಸಂಬಂಧಗಳಿದ್ರೆ ನಾನು ಕ್ಷಮಿಸ್ತಿದ್ದೆ. ಅವನಿಗೆ ನನ್ನ ಸ್ವಂತ ಮಗ ಅಂತ ತಿಳ್ಕೊಂಡು ನನ್ನ ರಾಜಕೀಯ ಸರ್ವಸ್ವನೇ. ಯಾವ ರೀತಿ ತಾಯಿ ಗಾಂಧಾರಿ ದುರ್ಯೋಧನ ಕೆಟ್ಟನ ಅಂತ ಹೇಳಿದ್ರು ಕೂಡ ಪುತ್ರ ಯಾಮೋ ಅವನಿಗೆ ಶಕ್ತಿ ಕೊಡ್ಬೇಕನ್ನೋಂಥ ಉದ್ದೇಶದಿಂದ ಏನು ಆಕಿ ತನ್ನ ಕಣ್ಣು ದೃಷ್ಟಿಯನ್ನು ಅವನ ಬಿಟ್ಟು ವಜ್ರ ಸರಿ ಮಾಡ್ತಾಳೆ. ನಮ್ಮ ತಮ್ಮನ ಕೆಲವು ನಡವಳಿಕೆ ಚೆನ್ನಾಗಿಲ್ಲ ಅಂದ್ರೂ ಕೂಡ ಸುಧಾರಿಸ್ತೇವೆ, ನಾವು ಇರ್ತೇವೆ, ಅವನಿಗೆ ಮಾರ್ಗದರ್ಶನ ಮಾಡ್ತೇವೆ ಅಂತ ತಿಳ್ಕೊಂಡು ಇಡೀ ನನ್ನ ರಾಜಕೀಯ ನನ್ನ ಆಫ್ಟರ್ ರಿಟೈರ್ಮೆಂಟ್ ನಿತಿನ್ ಗುತ್ತೇದಾರ್ ಅಂತ ಇಡೀ ತಾಲೂಕಿನಲ್ಲಿ ಹೇಳಿದ್ದು. ನೀವು ನೋಡಿದ್ರೆ ಈಗೂ ಬಹಿರಂಗ ಹೇಳಿದ್ದು. ಆದರೂ ಕೂಡ ಅವನ ಬಳಿ ಕೆಟ್ಟ ಬುದ್ಧಿ, ಅವನ ಬಳಿ ತಾಳ್ಮೆ ಇಲ್ಲ. ಇದು ನನ್ನ ಕೊನೆಯ ಎಲೆಕ್ಷನ್ ಇತ್ತು. ಈ ಕೊನೆಯ ಎಲೆಕ್ಷನ್ ಗೆಲ್ತಕ್ಕಂಥ ಅವಕಾಶ ಇತ್ತು. ಅದು ನನ್ನ ಎದುರು ಪಕ್ಷೇತರ ಅಭ್ಯರ್ಥಿಯಾಗಿ ನಿಂತು ನಮ್ಗೆ ಸೋಲಿಸಿದಲ್ಲದೆ ಪಕ್ಷ ಇವತ್ತು ಅವನಿಗೆ 6 ವರ್ಷ ಸಸ್ಪೆಂಡ್ ಮಾಡಿದ್ದಾರೆ. ಭಾರತೀಯ ಜನತಾ ಪಾರ್ಟಿಯಿಂದ 6 ವರ್ಷ ಸಸ್ಪೆಂಡ್ ಮಾಡಿದ್ದಾರೆ. ನೀವು ಪಾರ್ಟಿ ಸಸ್ಪೆಂಡ್ ಮಾಡಿದವ್ರಿಗೆ ಈ ಪಾರ್ಟಿ ಡಿಸಿಪ್ಲಿನ್ ನಂಗೆ ಅರ್ಥ ಆಗ್ತಾ ಇಲ್ಲ. ರಿವೋಕ್ ಮಾಡಬೇಕು, ರಿವೋಕ್ ಮಾಡಿ ನಮಗೆಲ್ಲ ಕರಿಬೇಕು, ಮುಖಂಡರು ಕರಿಬೇಕು. ಇಲ್ರಿ ಅನಿವಾರ್ಯತೆ ನಾವು ತಗೋಬೇಕಾಗ್ತದೆ, ದೇಶದ ಚುನಾವಣೆ, ಮೋದಿಗೆ ನಾವು ಮತ್ತೊಮ್ಮೆ 3ನೇ ಬಾರಿ ಪ್ರಧಾನಮಂತ್ರಿ ಮಾಡಬೇಕಾಗಿದೆ, ನೀವೆಲ್ಲ ದೊಡ್ಡ ಮನಸ್ಸು ಮಾಡ್ರಿ ಅನ್ನೋದು ಹೇಳ್ತಕ್ಕಂಥ ಸೌಜನ್ಯ ಆದ್ರೂ ಬೇಕು. ಆ ಯಾವ ಸೌಜನ್ಯ ಇಲ್ಲ. ಇವತ್ತು ವಿನಾಕಾರಣ ನೋಡಿ ನಾನು ಹೇಳ್ತಾನೆ ಬಂದೀನಿ, ಇದು ಅವ ಭಾಳ ಕೆಟ್ಟ ಕೆಲಸ ಮಾಡಿದ್ದಾನೆ, ನಮ್ಮ ಕುಟುಂಬ ಹೊಡೆದಿದ್ದಾನೆ, ರಾಜ್ಯಕ್ಕೆ ಒಂದು ಒಳ್ಳೆಯ ಗೌರವ ಇರ್ತಕ್ಕಂಥ ಗುತ್ತೇದಾರ್ ಕುಟುಂಬ. ತಂದೆಯವರ ಹೆಸರು ನಾನು ಭಾಳ ಎತ್ತರಕ್ಕೆ ಒಯ್ದಿದ್ದೆ. ಎಲ್ಲಿ ಕೂಡ ರಾಜಕಾರಣದಲ್ಲಿ ಒಂದು ಬ್ಲ್ಯಾಕ್ ಸ್ಪಾಟ್ ಇಲ್ಲ, ಒಂದು ವೈಟ್ ಪೇಪರ್ ಇದ್ದಂಥ ನಮ್ಮ ಕುಟುಂಬ. ಈ ಕುಟುಂಬವನ್ನು ಇವತ್ತು ಅವನು ತನ್ನ ರಾಜಕೀಯ ಸ್ವಾರ್ಥಕ್ಕಾಗಿ ನಮ್ಮೆಲ್ಲ ಕೆಲವು ಅಣ್ಣತಮ್ಮರಿಗೆ ತಗೊಂಡು, ತಂಗಿದವ್ರಿಗೆ ತಗೊಂಡು ನನ್ನ ವಿರುದ್ಧ ಚುನಾವಣೆಯಲ್ಲಿ ಪ್ರತಿಸ್ಪರ್ಧೆ ಮಾಡೋದಲ್ಲದೆ ನಾನಾ ರೀತಿಯ ಸಿಂಗಲ್ ವರ್ಡ್ನಲ್ಲಿ ಮಾತನಾಡಿದ್ದು ಭಾಳ ನೋವಾಯಿತು. ಅದಕ್ಕೆ ನಾನು ಒಂದೇ ಉದ್ದೇಶ ಇತ್ತು, ಭಾರತೀಯ ಜನತಾ ಪಾರ್ಟಿ ಗೆಲ್ಸ್ತಕ್ಕಂಥ ಜವಾಬ್ದಾರಿ ನಂದದ. ಹಿಂದಿನ ಗೆಲ್ಸಿನಿ, ಏನು ಗೆಲ್ಲಿಸ್ತೀನಿ. ಯಾವ ಕಾರಣ ಕೂಡ ನಿತಿನ್ ಗುತ್ತೇದಾರ್ಗೆ ಭಾರತೀಯ ಜನತಾ ಪಾರ್ಟಿ ಹೋಗ್ಬಾರ್ದು. ಆಲ್ರೆಡಿ ಸಸ್ಪೆಂಡ್ ಮಾಡಿದ್ರಿ. ನಾನು ಜವಾಬ್ದಾರಿ 40,000 ಅಫಜಲ್ಪುರ ತಾಲೂಕು ಲೀಡ್ ಕೊಡ್ತೀನಿ ಅಂತ ಹೇಳಿದ್ರು. ಎಲ್ಲ ಕಡೆಗಳಲ್ಲಿ ತಾಲೂಕದಲ್ಲಿ ಹೋಗಿ ನಾನು ಪ್ರಚಾರ ಮಾಡ್ತೀನಿ ಅಂತ ಹೇಳಿದ್ರು ಕೂಡ ಇವತ್ತು ಭಾರತೀಯ ಜನತಾ ಪಾರ್ಟಿ ನಡ್ಕೊಂಡಂಥ ರೀತಿ, ವಿಜೇಂದ್ರ, ಸಿಟಿ ರವಿ ಇವತ್ತೇನು ಇವತ್ತು ಪಕ್ಷ ಹಾಳು ಮಾಡ್ತಾ ಇದ್ದಾರೆ, ಇದು ಒಳ್ಳೆ ಬೆಳವಣಿಗೆ ಅಲ್ಲ ಇದು. ಅಲ್ಲಿ ಶೋಭಾ ಕರಂದ್ಲಾಜೆಗೆ ಅಲ್ಲಿಂದ ಓಡಿಸಿದ್ರು ಹೋಗ್ಬೇಕಂತ, ಈಶ್ವರಪ್ಪಗೆ ಟಿಕೆಟ್ ಕೊಡ್ತೀವಿ ಹಾವೇರಿ ಅಂತ ಹೇಳ್ಕೊಂಡು ಅನ್ಯಾಯ ಮಾಡಿದ್ರು. ಅಮಿತ್.